ಹೌದಾ?
ಎಲ್ಲರ ಜೋಡಿ ನೀವು ಇಟ್ಟಿದನ ಹಾಡಿ ಬಂದಿದ್ದೆ ಬ್ಯಾರೆ.
ಹೌದು.
ಈಗ ಮಾಳಿಂಗರಾಯನ ಮೊಟ್ಟ ಮನೆಯೊಳಗೆ ಅಧಿಕಾರಕ್ಕೆ ಬಿಟ್ಟ ನನಗೆ ಬೋಧ್ಯಾರ ಹೋದಿನ. ನಿಮ್ಮಂತವ್ರು ಬಂದ್ರ ಮಾನವೇರು, ಇನ್ನು ನಿಮ್ಮ ಮಕ್ಕಳು ಬಂದ್ರ ಸ್ವಾಸ್ಥ್ಯ ಅನ್ನುತ್ತಾನೆ ಇಟ್ಟೆ ಹಾಡವಣ ನಿಮಗ.
ಹಣ ಇದ್ದೆ.
ನೀ ಅರ್ಬಿ ಹಾವು ಅಲ್ಲಿ ಎಲ್ಲರೇ ಬಿಡುವತ್ತ.
ಹೌದಾ?
ಅರ್ಬಿ ಹಾವಿನ ಹರಕತ್ತೆ ನನಗಿಲ್ರಿ, ಕರೆ ಕರೆ ಹಾವು ಆಡಿಸ್ತೇವ್ ನಾವು.
ಅರಿಬಿ ಹಾಕೋದು ಏನು ಬರ್ತದ?
ಅರ್ಬಿ ಹಾವು ತಗೊಂಡ ಜೇರು ನೀವೇ ಹಾವಾದ್ರಪ್ಪ ಅಂದ್ರೆ ನಿಮಗ ಮುಂಗಲಾಗಿ ಬೆನ್ನ ಹತ್ತಿನ.
ಏನಲ್ಲಕತ್ತಾರಿ?
ನಿನ್ನ ಜಾನಪದ ನೀ ಮಾವನ್ನೋದು ಅವು ಆ ಕಡೆ ಕುಚ್ಚು ಕುಚ್ಚು ಮ್ಯಾಲಿನ ಜೋಡಿ ಇಟ್ಟುಕೋ, ಹೆಣ್ಣು ಮ್ಯಾಲಿನ ಜೋಡಿ, ನಾನು ಜೋಡಿ ಬ್ಯಾಡ.
ಹಾ
ಯಾಕೆ ನೀ ಏನ್ ಹುಲಿಗಿಲಿ ಕಟ್ಟಿ ಯಾರ?
ಹಾ
ಅಲ್ಲ
ದೋತ್ರಾರ ಹಿಡಿದು ನೋಡು, ಏನ್ ಹಿಡಿದು ಹಿಡಿದು ನೋಡು, ಕೇಳಿದ ಕೇಳ್ತ
ಅಲ್ಲ, ದೋತ್ರ ಹಿಡಿಬೇಡ, ಅದೇ ಹಿಡಿಯತ್ತ.
ಮಾಸ್ತರ. ನೀನು ಒಂದೇ ಕೈ ಹಿಡಿತೀನಿ, ಹೊತ್ತು ಹೊಡ್ತಾನೆ ಕಸ್ಕೊಂಡು ಹೋಗು. ನಮ್ಮ ಯಾರಿಗಾಗ ನಿನಗ ಬಿಟ್ಟು ಬಿಡ್ತೀನ. ಒಂದೇ ಕೈ ಹಿಡಿತೀನಿ, ನೀ ಎರಡು ಕೈ ನನಗೆ ಹಿಡಿ, ನಾ ಕಸ್ಕೊಂಡು ಹೋಗ್ತೀನಿ, ನಿನ್ ಕೈ ರೊಕ್ಕ ನಾನು ಬಿಡು.
ಈಗ ಹೌದಿಲ್ಲ?
ಹೌದು.
ಅದಕ್ಕ ಭೀಮಣ್ಣಗಂದ್ರು
ಏನಂದ್ರಿಪ್ಪ ಮಾವ?
ಏನಂತಾನಂದ್ರ, ದೋತ್ರ ಕಚ್ಚಿ ಹಿಡಿಬೇಡ, ಅದೇ ಹಿಡಿ.
ಹೌದು. ಹಾ, ಮತ್ತೆ ಹಿಡಿದು ನೋಡು.
ಹೌದಿಲ್ಲ?
ಹೌದು ಅಪ್ಪ.
ಅದಕ್ಕೆ ನನ್ನೊಂದು ಮಾತ ಆಯ್ತು, ನೀವು ಹೇಳಿದ್ರೆ ಕಚ್ಚಿ ಹಿಡಿಯಲ್ಲ.
ಏನಂದ್ರಿಪ್ಪ ಮಾತ? ಹಾ,
ನಮ್ಮ ಭೀಮಣ್ಣ ಬರೀ ಒಂದು ಕೈ ಹಿಡಿತಾನ, ಒಂದೇ ಕೈಯ.
ಕೈಗೆ ಹಾ
ಬೇಕಾದ್ರೆ ಎಲ್ಲಾ ಕೂಡಿದ್ದ ಇಲ್ಲೇ ಮತ್ತೆ ಅಲ್ಲಿ ಇಲ್ಲಿ ಹೋಗುದು ಬೇಡ.
ಹೌದ್
ಹೊತ್ತೊಂಡ ಮರಿಗೆ ನಮ್ಮ ಭೀಮಣ್ಣ ಒಂಟ ಕೈಯಾಗ ಮಾಸ್ತರ್ನ ಒಂದು ಕೈ ಹಿಡಿತಾನ. ಬಿಡಿಸ್ಕೊಂಡು ಚೇರು ಹಾರ್ನಪ್ಪ ಅಂತಂದ್ರ ಟೈಮ್ ಹತ್ತಿರದಕ್ಕ ಬಿಡಿಸ್ಕೊಂಡು ಹಾರ್ನಪ್ಪ ಅಂತಂದ್ರ ನಮ್ಮ ಯಾರಿನ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ ನಾ.
ಹೌದು ಹಾ ಹೌದು ಹೌದು.
ಜೇರ ಅವ ಎರಡು ಕೈಲಿ ನಮ್ಮ ಭೀಮಣ್ಣಗ ಹಿಡಿಲಿ.
ಹಾ,
ಇವು ಹೊತ್ತುಕೊಂಡು ಒಯ್ದು ಎಲ್ಲಿ ನಡುಗೊಂದಿ ಬಸ್ ಸ್ಟ್ಯಾಂಡ್ ಆಗಿ ಬಿಡ್ತೀವಿ ನಾವು. ಹೊತ್ತುಕೊಂಡು ಒಯ್ದು ಹಂಗೆ ಅಲ್ಲ,
ಬಂದ್ ಹತ್ತಿರ ಊರಿಗೆ ಐಪಿಕಿನ ತಲೆ ಹೊತ್ಕೊಂಡಿವ್ರಿಗೆ.
ಹೌದಿಲ್ಲ?
ಹೌದು.
ಅದಕ್ಕ ಭೀಮಣ್ಣ
ಹಾ ಹಾ, ಏನೈತ್ರಿಪ್ಪ?
ನಮ್ಮ ಕೇದಾರಿ ಮಾವಲ್ಲಾಕತ್ತಾನ, ನೀ ಮಾವ ಅಣಬೇಕಾದ್ರೆ ಒಂದು ಆಧಾರ ಹಚ್ಚಿ ಹಣ್ಣು.
ಏನಂದ್ರಿಪ್ಪ? ಯಾ ಆಧಾರ ಮ್ಯಾಗತ್ತೀದಿ?
ಯಾ ಆಧಾರ ಮ್ಯಾಗ ನೀ ನಮಗ ಮಾವಲ್ಲಾಕತ್ತೀವಿ.
ಹಾ
ಎಲ್ಲಾರ ಜೋಡಿ ಹಾಡೋದೇ ಬೇರೆ, ಕೆಂಪಟ್ಟಿ ಕೇದಾರಿ ಮಾಸ್ತರನ್ ಜೋಡಿ ಹಾಡೋದೇ ಬೇರೆ.
ಹಾ,
ನಾ ನಿಮಗ ಒಂದು ಹೇಳ್ತಾ,
ಏನು ಹೇಳಿದ್ರಿಪ್ಪ ಮಾವಗ?
ಎಲ್ಲಾರ ಜೋಡಿ ನೀವು ಇಟ್ಟಿದನ ಹಾಡಿ ಬಂದಿದ್ದೇ ಬೇರೆ.
ಹೌದು.
ಈಗ ಮಾಳಿಂಗರಾಯನ ಮೊಟ್ಟ ಮನೆಯೊಳಗೆ ಅಧಿಕಾರಕ್ಕೆ ಬಿಟ್ಟ ನನಗೆ ಬೋಧ್ಯಾರ ಹೋದಿನ
ಹಾ, ಹೆಂಗೆ ಬರ್ತಾರೆ ಹೋಗೋದಕ್ಕೆ ನಿಮ್ಮ ಮಾವನದು ಬಿಡುದಿಲ್ಲ.
ಹೇಳಿಲ್ಲ. ಈ ಘಟ ಹಿಂಗೆ ಹೋಗಬೇಕು ಖರೆ.
ಹಾ
ನಿಮ್ಮಂತವ್ರು ಬಂದ್ರ ಮಾನವೇರು, ಇನ್ನು ನಿಮ್ಮ ಮಕ್ಕಳು ಬಂದ್ರ ಸ್ವಾಸ್ಥ್ಯ ಅನ್ನುತ್ತಾನೆ ಇಟ್ಟೆ ಹಾಡವಣ ನಿಮಗ.
ಹಣ ಇದ್ದೆ.
ಅವರೆಲ್ಲ ಕತ್ತಾರ,
ಏನತ್ತಾರಪ್ಪ?
ನೀ ಅರ್ಬಿ ಹಾವು ಅಲ್ಲಿ ಎಲ್ಲರೇ ಬಿಡುವಂತ.
ಹೌದಾ?
ಅರ್ಬಿ ಹಾವಿನ ಹರಕತ್ತೆ ನನಗಿಲ್ರಿ, ಕರೆ ಕರೆ ಹಾವು ಆಡಿಸ್ತೇವ್ ನಾವು.
ಅರಿಬಿ ಹಾಕೋದು ಏನ್ ಬರ್ತದ?
ಅರ್ಬಿ ಹಾವು ತಗೊಂಡ ಜೇರು ನೀವೇ ಹಾವಾದ್ರಪ್ಪ ಅಂದ್ರೆ ನಿಮಗ ಮುಂಗುಲಾಗಿ ಬೆನ್ನ ಹತ್ತಿನ.
ಗೊತ್ತಿಲ್ಲ ಹಾಕ್ತಾರೆ ಬಿಡ, ನಿಮಗೆ ಬಾಯ ಹಿಡ್ಕೊಂತ ಬಿಡ್ತೀವಿ.
ಬೇಕಾದಂತ ಗುಡ್ಡಲ್ಯಾಗ ಹೊಕ್ಕರು ನಿಮಗೆ ಸುಮ್ಮ ಬಾಯಾಗ ಹಿಡ್ಕೊಂಡು ಹೊರಗೆ ತರ್ತೀನಿ.
ಸುಮ್ಮನೆ ನಮಗೇನ್ರಿ ತುದಿಗಾಯಿ ಕೊಟ್ರೆ ಮುಂಗೈ ಬಿಟ್ಟ ಹರ್ಸು ಮಕ್ಕಳದೀವಿ ನಾವು, ಇವ್ರಿಗೆ ಬಿಡ್ತೀರ ಇಲ್ಲ?
ಹೌದಿಲ್ಲ?
ಹಾ
ಅದಕ್ಕೆ ನಾ ಹತ್ತೀನಿ, ಎಲ್ಲಿ ತನ ಶಬ್ದನ ಮ್ಯಾಲ ಇರುತ್ತಾರ ಬೆಕ್ಕಾದಷ್ಟು ದಿನ ಖೇದಾರಿ ಮಾವ, ಕೆಂಪಟ್ಟಿ ಖೇದಾರಿ ಮಾವನೇ ಶತ್ರು ನಿನಗ ಅಳೆಯನೆ.
ಹಾ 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 ತಲೆ ಫ್ರಂಟ್ ಇಟ್ಟು ಬರ್ರಿ.
ಪ್ರಿಂಟ್ ಪ್ರಿಂಟ್ ಇಟ್ಕೋರಿ, ಎಷ್ಟು ಮಂದಿ ಒತ್ತಕ್ಕೆ ಆಗಿ ಬರ್ತೀರಿ ಬರ್ರಿ,
ಹಾ ಇದೇ ಮಾತೇ ನಮ್ದು.
ಪಡೆಯಕ್ ಹಚ್ಚಿ ಬರ್ರಿ, ನೀವು ಪಡೆಯಕ್ ಹಚ್ಚಿ ನಿಮಗ ನಾ ಮಾವನೇ, ನಾವು ಮಾವು ಬಿಟ್ಟು ಮತ್ತೊಂದು ಅನ್ನಲ್ಲ. ಯಾಕಾತಿ ಕೇಳ್ತಾರ ಅವರು.
ಯಾಕ್ರಿಪ್ಪ?
ಅಂದ್ರ ನಾವು ಬ್ಯಾಡ ಅನ್ನೋದಿಲ್ಲ, ಒಂದು ಆಧಾರ ಹೇಳೋದಕ್ಕೆ ಯಾಕ ಅತ್ತೀವಿ.
ಹಾ, ಸಿದ್ಧಾಂತಿಗೆರೆ ಮಾತಾಡು, ಇಲ್ಲ ಬುಕ್ಕಿಗೆರೆ ಮಾತಾಡು.
ಸಿದ್ಧಾಟಿಗರೆ ಮಾತಾಡು, ಎಲ್ಲ ಪೋಕಿಗರೆ ಮಾತಾಡು.
ಹಾ
ನಮ್ಮ ಸಿದ್ಧಾಟಿಗೆ ಪ್ರಕಾರ, ನಮ್ಮ ಹಿರಿಯರು ನಮಗೆ ಹೇಳಿದ ಪ್ರಕಾರ, ನಮ್ಮ ಮಠ ಮನೆಯವರು ನಮಗೆ ತಿಳಿಸಿದ ಪ್ರಕಾರ, ಯಾವ ನನ್ನಪ್ಪ ನಡಹಟ್ಟಿ ನಾಗರಾಯಗೌಡನ ಮಗಳು ಪದ್ಮಾವತಿ ದೇವಿನ ಅಂಶದ ಮುತ್ಯಾಗ ದಾರಿ ಎರೆದು ಕೊಟ್ಟಿದ್ದೆವು.
ಹಾ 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 ಹೌದು.
ಯಾರಿಗೆ?
ಅಮ್ಮ
ಅಮೋಘ ಮುತ್ಯಾಗ ಕೊಟ್ಟಿದ್ದೆವು.
ಹೌದು.
ಹೊಳ್ಳಿ ಅಮೋಘ ಸಿದ್ಧ ಮುತ್ಯಾನ ಮಗಳು ರೇವಕ್ಕಾದೇವಿನ ನಾವು ಹೊನ್ನಪ್ಪ ಗೌಡರು ತಗೊಂಡಿದ್ದೆವು.
ಏನು ಮಾಡ್ಯಾರಪ್ಪ?
ನಮಗ ನಿಮಗ ಹಿಂಗ ಬೀಗತಾನದ, ಅದಕ್ಕಾಗಿ ನಿನಗ ನಾ ಮಾವತ್ತೀನಿ.
ಹಾ
ಇನ್ನ
ಮತ್ತೇನ್ರಿಪ್ಪ?
ಒಂದ್ ಹೇಳ್ತಾರ ಅವರು,
ಏನ್ ಹೇಳ್ತಾರ್ರಿ?
ಅಯ್ಯಪ್ಪ ಮುತ್ಯಾವರು ಪುರಾಣ ಬರ್ದಾರ ನಿಮ್ಮ ಮಠ ಮನೆಯವರೇ.
ಬೊಕ್ಕದ ಬಕ್ಕದ ಹೋಗ್ಬರ್ರಿ, ದೊಡ್ಡವರದೀರಿ.
ಯಾಕಪ್ಪ ಅಂತಂದ್ರ ಇಡೀ ಜಗತ್ತಿನ ತಿರುಗಾಡ ಹಾಡಿನ ಅಂತ ಹೇಳ್ತೀರಿ,
ಹಾ, ಬುಕ್ಕ ನೀವು ಸೋಸಿ ಎಲ್ಲ ಅಧ್ಯಯನ ಮಾಡಿರಿ.
ಅಧ್ಯಯನ ಮಾಡಿರಿ, ಹೌದಿಲ್ಲ?
ಹೌದ್ ಹೌದ್ ಹೌದ್.
ಯಾಕಂದ್ರ ನಿಮ್ಮ ಬಳಿ ಹತ್ತು ಲಕ್ಷ ರೂಪಾಯಿ ಬುಕ್ ಅದಾವ.
ಇಲ್ಲ ಅನ್ನಂಗಿಲ್ಲ.
ಇಲ್ಲ ನಂಗಿಲ್ಲ, ಬುಕ್ದೊಳಗೆ ನೀವು ಅಭ್ಯಾಸ ಮಾಡಿರಿ, ಬುಕ್ದೊಳಗೆ ನೀವು ದೊಡ್ಡವರದಿರಿ, ಅದಕ್ಕೆ ನಾ ತಪ್ಪನ್ನೋದಿಲ್ಲ.
ಹಾ
ಕರೆ ಕರೆಯಕ್ಕೆ ಕರೆ ಅನ್ರಿ, ಸುಳ್ಳಿಗೆ ಸುಳ್ಳ.
ಸೋದನ್ರಿ.
ಹೌದಿಲ್ಲ?
ಬುಕ್ಕಿಗೆ ಬರ್ದಾಡ್ರಿ, ಲೈನ್ ಬೇರೆ ಹಿಡಿತಾವ.
ಲೈನ್ ಬ್ಯಾರೆ ಹಿಡಿತದವರು,
ಅದು ನಾವು ಸೂತ್ರ ಮಾಡೋದು, ನೀವೇ ಸೂತ್ರ ಮಾಡ್ಬೇಕ.
ನೀವೇ ಶುದ್ಧ ಮಾಡ್ಬೇಕಾಗ್ತದ.
ಹೌದ್.
ಏನತ್ತ ನಮ್ಮ ಕೇದಾರಿ ಮಾವರಂದ್ರ ಬಹಳ ಚಂದ ಹೇಳಿದ್ರ ಅವರು.
ಏನತ್ತಾರಿ? ಹಾ
ಒಂದು ಅಯ್ಯಪ್ಪ ಮಾರಾಯಣ ಪುರಾಣದಾಗ ಬರದಾರ, ಬೀಜ ಗುಂತಿ ಮ್ಯಾಗ ಅಮೋಘ ಸಿದ್ಧ ಮಾಳಿಂಗರಾಯ ಅಣ್ಣ ತಮ್ಮ ಆಗಿ ಉಣಮ ಬಾತಿ ಬರದಾರ.
ಏನತ್ತ? ಹೌದ್. ಇನ್ನೊಂದು ನಾಲ್ಕು ಪಾಂತಿರಿಂದ.
ಅದಕ್ಕೆ ನಾತೀನಿ, ನೀ ನಿಮ್ಮ ಮಠ ಮನೆಯವ್ರ ಬುಕ್ ಸುಳ್ಳು ಮಾಡ, ನಮ್ಮ ಮಠ ಮನೆಯವ್ರ ಬುಕ್ ಸುಳ್ಳು ಮಾಡಂತ ಹೊಲಸು ಬುದ್ಧಿ ನನಗೆ ಇಲ್ಲ.
ಹೌದ್ ಹೌದ್.
ಅಡಿಯಪ್ಪ ಮಾರಾಯ ಅಂದ್ರ ಹೆಂಗ ನಮ್ಮ ಮಠ ಮನೆಗೆ ಕಳಸಿದ್ದಂಗ.
ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಅವ್ರ ಮನೆ ವಿಷಯ ಅವ್ರಿಗೆ ಗೊತ್ತನಾಟ ಹೊರಡೋರು.
ಹೌದು.
ಇನ್ನ ಆ ಅದೇ ಮೈಮಾಂತಕ ಮಾಳಿಂಗರಾಯನ ಪುರಾಣದಾಗ ಮಾಸ್ತರ್ನ ಪ್ರಕಾರ ಹೋಗೋದದ.
ಹೌದು. ಹೌದು.
ಹೆಂಗಪ್ಪ ಅಂತಂದ್ರ ಒಂದನೇ ಪುಟ ಹಿಡ್ಕೊಂಡು ಪರವೀಲಿ ಹಿಡ್ಕೊಂಡು ಲಾಸ್ಟ್ನೇ ಪುಟ ಲಾಸ್ಟ್ ಅಕ್ಷರ ತನನು ಅಡಿಯಪ್ಪ ಮಾರಾಯನ ಪುರಾಣ ಮಾಸ್ತರ್ ಜೇರ್ ಒಪ್ಕೊಳಕ ತಯಾರಿದ್ರೆ ಇವ್ರಿಗೆ ಅರ್ಥಂಬ್ರತ ನಾ ಒಪ್ಕೊಳಕ್ ತಯಾರದಿಲ್ಲ.
ಹೌದು. ಹಾ,
ಆ ಇಡೀ ಪುರಾಣ ಪೂರ ಒಪ್ಕೋಬೇಕು.
ಅದ್ರಾಗ ಏನು ಬಂದ ಎಲ್ಲ ಒಪ್ಕೋಬೇಕು
ಅದ್ರಾಗ ಏನು ಬರ್ತಾರೆ ಎಲ್ಲ ಇವ್ರು ಒಪ್ಕೊಳಕ ತಯಾರಿದ್ರಂದ್ರ ಇವ್ರಿಗೆ ಅರ್ಥಮೃತ ನಾ ಒಪ್ಕೋತೀನಿ.
ಅಂತಂದ್ರು.
ಇದು ಒಂದು ಹೆಂಗ,
ಇದೊಂದು ಇದೇ ಉಳಿಲಿ,
ಇದು ಒಂದು ಇಲ್ಲೇ ಉಳಿಲಿ.
ಮುಂದಿಂದು
ಇನ್ನು ನಿಮ್ಮ ಮಟ್ಟ ಮನೆಯವರೇ ಕಬ್ಬೂರ್ದವರು ಹಾಲು ಮತ್ತು ಸ್ತ್ರೀಯರ ಅಂತೇಳಿ ಬುಕ್ಕ ಬರ್ದಾರ.
ಏನ್ ಮಾಡ್ಯಾರು? ಹೌದ್.
ನಮ್ಮ ಪುನರಟ್ಟಿ ನಾಗರೇಗೌಡ ಅರಕೇರಿ ಗುಡ್ಡಕ್ಕೆ ಹೋದಾಗ ಮಾವು ಬಂದಾನಂತೇಳಿ ಅಮ್ಮೋಗಿಸಿದ ಕುಂದಿರಿಸಿ ಮಾನ ಸನ್ಮಾನ ಮಾಡಿ ರೆಬಕಾದೇವಿನ ನಿನ್ನ ಮಗಳಿಗೆ ಕೊಡ್ತೀವಂತ ಹೇಳಿ ಕಳಿಸ್ಯಾನ. ಇದು ನಿಮ್ಮ ಮಠ ಮನೆಯವರು ಬರೆದ ಪುರಾಣದಾಗಿ.
ಹಾ,
ಏನ ಕಬ್ಬೂರ್ದವ್ರ ಬುಕ್ ಸುಳ್ಳು ಮಾಡ್ತೀವೋ,
ಏನ್ ಇದು ಸುಳ್ಳು ಮಾಡ್ತೇವ?
ಏನ ಮೈಮಂತಕ ಮಾಳಿಂಗರಾಯನ ಬುಕ್ ಸುಳ್ಳು ಹೇಳ್ತೀವೋ? ನನಗಂತೂ ಎರಡು ಬುಕ್ ಕರೆ.
ಹೌದು.
ಯಾವ ಬುಕ್ಕ ಸುಳ್ಳು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹಾ ಹಾ, ಇವ್ ಯಾರ್ದಾಗ ನೀನೇ ಯಾವ ಸುಳ್ಳು ಮಾಡ್ತೀವಿ ಮಾಡಿ ಹೌದು.
ಮಾಡಿ. ಕಬ್ಬೂರ್ದವ್ರು ಬರೆದ ಬುಕ್ಕದೊಳಗ ಮಾವು ಬಂದಾನಂತೇಳಿ ಅಮ್ಮೋಗ ಸಿದ್ಧಮುತ್ತೆ ಕುರ್ಚಿ ಹಾಕ್ಯಾನಂತೆ ಬರ್ದಾರ.
ನಡಾಟ ನಾಗರಾಜಗೌಡರ
ನಡಹಟ್ಟಿ ನಾಗರಾಯಗೌಡ ಬಂದಾನಂತೆ ತಿಳ್ಕೊಂಡು ಅಂಶದ ಮುತ್ತೆ ಕುರ್ಚಿ ಹಾಕಿ ಮಾನ ಸನ್ಮಾನ ಮಾಡ್ಯಾನಂತ ಹೇಳಿ ಕಬ್ಬೂರದವ್ರ ಬುಕ್ಕದೊಳಗ ಲೇಖ.
ಹೌದು. ನೀರ್ ಕೊಡ್ರಿ.
ಕಬ್ಬೂರದವ್ರ ಬುಕ್ಕದೊಳಗ ಲೇಖದ.
ಹೌದು.
ಏನ ನೀವು ಆಧಾರ ಅಂದಿರಲ್ಲ, ಹಿಂಗ ನಮ್ಮ ಬಳಿ ಇಟ್ಟು ಸಿಕ್ಕ ಪ್ರಕಾರ ನಾ ಮಾತಾಡೀನಿ.
ಹೌದು.
ಸಿದ್ಧಾಟಿಗೆ ಅಂದ್ರ ನಮ್ಮ ಹಿರಿಯರು ಹೇಳಿದ ಪ್ರಕಾರ.
ಹೌದು.
ಹಂಗಾದ್ರಿ ಮಾವಾರ ಯಾವಾಗ ಒಪ್ಪಗೋತೀರಿ ಒಪ್ಪಗೋರಿ.
ಯಾವಾಗ ಒಪ್ಕೋತೀರ ಒಪ್ಕೋರಿ. ಹಾ,
ಎಲ್ಲ ಅಡ್ಯಪ್ಪ ಮಾರಾಯಣ ಪುರಾಣ ನಾ ಪೂರಾ ಕರೆ ನಂಬುತ್ತೀನಿ. ಅದರೊಳಗ ಪಿನ್ ಟು ಪಿನ್ ಯಾವುದೇ ವಿಷಯ ಬಂದ್ರು
ನಂಬುತ್ತೀನಿ ಅಂದ್ರೆ ಅಂದ್ರ
ಬರೀ ನೀವಿಟ್ಟೆ ನಂಬುದಿಲ್ಲ, ನೀವು ಎಲ್ಲರಿಗೂ ಒಪ್ಪಿಸ್ಬೇಕಾ ವಿಷಯ.
ಹಾ, ಎಲ್ಲರಿಗೂ ಒಪ್ಪಿಸ್ಬೇಕು. ಹೌದ್.
ಅಂದ್ರ ಆ ಬುಕ್ ಏನು ನಿಮ್ಮ ಮಾತ ಕರೆ.
ಹೌದ್. ನೀವೇ ಮಾವರ್ ಗೆದ್ದಾರಂತ ಹೊತ್ಕೋತೀವಿ.
ಹಾ, ಮಾವನಿಗೆ ಗೆದ್ದಾನ ಹೊತ್ಕೋತೀನ.
ಇಲ್ಲ ಅಂದ್ರೆ ಕಬ್ಬುನವ್ರ ಬುಕ್ಕ ಸುಳ್ಳು ಮಾಡಿ.
ಹಾ, ಕಬ್ಬೂರವ್ರ ಬುಕ್ಕ ಸುಳ್ಳು ಮಾಡಿದ್ರಂದ್ರ ಮಾವ ಗೆದ್ದಾನತ್ತಿನ.
ಹೌದ್. ಹಾ,
ಕಬ್ಬೂರವ್ರು ಬರ್ದಿದ್ದು ತಪ್ಪಾದ, ಸಿದ್ದು ಅವರು ಕಬ್ಬೂರವ್ರು ಬರ್ದಿದ್ದು ಕರೆಕ್ಟ್ ಇಲ್ಲ ಅಂತ ನೀವು ಅಂದ್ರಪ್ಪ ಅಂದ್ರ ಮಾವನಿಗೆ ಗೆದ್ದಾನತ್ತೀನಿ.
ಹೌದ್.
ಯಾವ ಬುಕ್ಕ ಸುಳ್ಳು ಮಾಡ್ತೀವಿ ನಾವು?
ಮಾಡು
ಸಿದ್ಧಾರ್ಥಿಗಂದ್ರ ಹಂಗ, ಬುಕ್ ಅಂದ್ರೆ ಹಿಂಗ
ಬುಕ್ ಯಾವಾಗ ಮಾತಾಡ್ತೀರಿ ಮುಂದಿನ ಪದಕ್ಕೆ ಮಾತಾಡ್ರಿ.
ಮಾತಾಡ್ರಿ. ಆದ್ರ ನಿಮಗ ಮಾತ್ರ
ಹೌದು. ಬೀಗಲ್ಲಾರ್ದೆ ಬಿಡ.
ಈಗ ಮಾವ ಅಲ್ಲಾರ್ದೆ ಅಂತನೂ ಹೆಜ್ಜಿನ ಹಾಕಿರ್ತಾರ.
ಹೌದು ಹೌದು ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಹಂಗ ಬಂದದ.
ಹಾ, ಹಂಗ ಬಂದದ. ಹಾ, ಅನ್ಬೇಕಾಗ್ಯದ.
ಯಾಕೆ ಹೆಂಗ ತಯಾರಾಗ್ಯದ ಅಂದ್ರ ಮ್ಯಾಲ ಯಾವ ಸುಕ್ಷೇತ್ರ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಯಾವ ಹೊರನಾಡ ಗ್ರಾಮದ ಬಸವ ಮಾಸ್ತರ್ ತಯಾರು ಮಾಡಿಬಿಟ್ಟಿರ್ತಕ್ಕಂಥ ಇದು ಶತ್ರು ಮ್ಯಾಲ.
ಹೌದ್. ಹಾ, ಎಂತ ಮಾವದೇವರು ಬಂದಲ್ಲಿ.
ಹೌದಿಲ್ಲ?
ಹಾ,
ಇಂಥ ಮಾವದೇವರು ಬಂದಲ್ಲಿ ಇಟ್ಟ ಕಾರತಿ ಹೇಳಿ ತಯಾರ ಮಾಡಿಬಿಟ್ಟಾನ.
ತಯಾರು ಮಾಡಿಬಿಟ್ಟಾಗ ಬೆಕ್ಕದ ರಾತ್ರಿ ಬರಕ್ ಬರೀ ಮಾಡೋದ್ರಿ ನಾವು.
ಹೌದಿಲ್ಲ?
ಹೌದ್.
ಹಿಂಗ ಒಂದೊಂದು ಮ್ಯಾಲ ಬರಬೇಡ್ರಿ.
ಹಾ
ಪಡ್ಯಾಕ ಹಚ್ಚಿ ಬರೀ ಪಡ್ಯಾಕ ಹಚ್ಚಿ ಒತ್ತಾಟ ನನ್ನ ಕೈಲಿ ಯಾರು ಅನಸುಗಳಾರ್ದವ್ರು ಇದ್ರಿ ಅಂದ್ರ.
ಹಾ, ಹೌದ್ ಹೌದ್.
ಹೌದಿಲ್ಲ? ಎಟ್ಟ ಅನಾವಲಿ ನನ್ನ ಮಾತು ಹಿಂಗಾದ.
ಮುಂದಿನ ಪದ ಯಾವಾಗ
ಮುಂದಿನ ಪಡ್ಯಾಕ ನಮ್ಮ ಕೇದಾರಿ ಮಾಮ ಏನು ಮಾತಾಡ್ತಾನ ನೋಡಿ ಮತ್ತೆ ಮುಂದಿನ ಸಂಧಿಗೆ ಮಾತಾಡೋಣ.
ಬೊಕ್ಕರೆ ಮಾತಾಡಿ, ಸಿದ್ಧಡಿಗೆರೆ ಮಾತಾಡಿ.
ಶತಾಟಿಗಡೆ ಮಾತಾಡ್ಲಿ.